ಐ ನೀಡ್ ಟು ಸಪೋರ್ಟ್ ಇನ್ ಬಟ್ ದಟ್ ಈಸ್ ಸೆಕೆಂಡ್ರಿ ಬಟ್ ಔಟ್ ಆಫ್ ಸಿನಿಮಾದ ಒಂದು ವೀ ಆಫ್ ಪಾಯಿಂಟಲ್ಲಿ ನೋಡಿದ್ರೆ ಅಲ್ವಿನ್ಸ್ ಇಟ್ ಈಸ್ ಗ್ರೇಟ್ ಆ್ಯಂಡ್ ಇಟ್ ಈಸ್ ವೆರಿ ನೈಸ್ ಆ್ಯಂಡ್ ದ ಮೆಸೇಜ್ ಫಾರ್ ಅ ಸೊಸೈಟಿ ಇಟ್ ಈಸ್ ಆ್ಯಕ್ಚುಲಿ ನೈಸ್ ಆ್ಯಂಡ್ ಎಸ್ ಪ್ರೊಡ್ಯೂಸರ್ಸಿಗೂ ಪ್ರೊಡ್ಯೂಸರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಮಸ್ಟ್ ವಾಚೆಬಲ್ ಮೂವಿ ಅಂತ ಹೇಳ್ತೀನಿ ಆ್ಯಂಡ್ ದ ಕ್ರೌಡ್ ಆ್ಯಂಡ್ ದ ನೋಯ್ಸ್ ಬಿಹೈಂಡ್ ದ ಕ್ರೌಡ್ ಇಟ್ ವಾಸ್ ಸೋ ಗುಡ್ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ದ ಬಾರ್ಗವ್ ಕಂಗ್ರ್ಯಾಚುಲೇಷನ್ ಬಾರ್ಗೋ ಕಂಗ್ರಾಚುಲೇಷನ್ ಮ್ಯಾಮ್ ಆಗಲಿ ಪರ್ಫಾಮೆನ್ಸ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹೀರೋ ಭಾರ್ಗವ್ ಅನ್ನೋದು ನೈಸ್ ಪರ್ಫಾರ್ಮೆನ್ಸ್ ಅಂಡ್ ಮೇಡಮ್ ಆಲ್ ದ ಬೆಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸೊ ಮೂವಿ ಎಲ್ಲರೂ ನೋಡಿ ಈ ಥರ ಹೊಸಬ್ರೂ ಮೂವಿಗೆ ಪ್ರೋತ್ಸಾಹಿಸಿ ಆಲ್ ಅಭಿಮಾನಿಗಳೆಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದು ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ಆಡಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ ಅಂತ ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ ಅದರಿಂದಾಗಿ ನಾನು ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸಬೇಕು ಅಂದರೆ ಬರೀ ಪೋಸ್ಟ್ ಹಾಕೋದಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಈ ಥರ ಪ್ರಯತ್ನಕ್ಕೆ ಜನ ಸಪೋರ್ಟ್ ಬೇಕು ಸೊ ದಯವಿಟ್ಟು ನಿಮ್ಮ ಸೋಷಲ್ ಮೀಡ್ಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ ಜನಕ್ಕೆ ರೀಚ್ ಆಗೋಕ್ಕೆ ಸ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀರಿ ತುಂಬ ಚೆನ್ನಾಗಿ ಬಂದಿದೆ ಸಿನ್ಮಾ ನೀವು ಇಂಟ್ರವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ ಅದು ಹೇಳಿದ್ರೆ ಚೆನ್ನಾಗಿರಲ್ಲ ಸಿನ್ಮಾ ಬಂದು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು ಕ್ಲೈಮ್ಯಾಕ್ಸ್ ಕೂಡ ನಿಮಗೆ ಒಂದು ಬ್ಯಾಂಗ್ ಇದೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಕ್ರಿಪ್ಪಿಂಗ್ ಇದೆ ಮೇಯ್ನ್ ಕ್ರೆಡಿಟ್ಸು ವಿಜಯ್ ಆಡ್ಲಿ ಸರ್ ಕೊಡಬೇಕು ಮ್ಯೂಸಿಕ್ ಅಂತೂ ಅಲ್ಟಿಮೇಟಾಗಿ ಮಾಡಿದ್ದಾರೆ ಆಮೇಲೆ ಫಸ್ಟು ಟ್ರೈ ಭಾರ್ಗವ್ ಅವ್ರದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಆಲ್ವಿನ್ ಸರ್ ಬಗ್ಗೆ ಅಲ್ವೀನ್ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ ಒಂಥರ ಸ್ಟಾರ್ ಸ್ಟೆಡ್ ಇರುತ್ತೆ ಅವ್ರ ಸಿನಿಮಾ ಎಲ್ಲ ಸಿನ್ಮಾನು ತುಂಬ ಚೆನ್ನಾಗಿ ಬಂದಿದೆ ಮೇಯ್ನ್ಲಿ ಅಣ್ಣ ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ ಎಲ್ಲರೂ ಸಿನಿಮಾಗೆ ಬನ್ನಿ ಎಲ್ಲ ಕಡೆ ಇವಾಗಿದೆ ಸಿನ್ಮಾಗೆ ಬನ್ನಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸಿನ್ಮಾ ತುಂಬ ತುಂಬ ಅದ್ಭುತವಾಗಿರುವಂಥ ಸಿನಿಮಾನ ನೋಡಿದೆ ಸಖತ್ ಆಯಿತು ಭಾರ್ಗವ್ ಆಗಿರ್ಬೋದು ಮತ್ತು ನಾಯಕ ನಟಿ ಲಾಸ್ಟಲ್ಲಿ ಏನು ವಿಜಲ್ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ ಹೀರೋಗಳು ಯಾವ್ದಾರು ಫೈಟ್ ಮಾಡಿದ್ರೆ ವಿಜಲ್ ಹೊಡಿತಾರೆ ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನು ವಿಜಲ್ ಹೊಡಿದ್ ಫಸ್ಟ್ ಟೈಮ್ ನೋಡಿದ್ದು ಸಖತ್ ಖುಷಿ ಆಯಿತು ಇಡೀ ಟೀಮ್ಗೆ ಆಲ್ ದ ಬೆಸ್ಟ್ ಮತ್ತು ಆಲ್ವಿನ್ ಡೈರೆಕ್ಟ್ಗೂ ಕೂಡ ಸಖತ್ತಾಗಿ ಮಾಡಿದ್ದಾರೆ ಮೇಕಿಂಗ್ ಮೈಂಡ್ ಬ್ಲೋಯಿಂಗ್ ನಮ್ಮ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ ಸಖತ್ತಾಗಿ ತೋರಿಸಿದ್ದಾರೆ ಫಾರಿನ್ ಥರ ತೋರಿಸಿದ್ದಾರೆ ಸಖತ್ ಖುಷಿಯಾಯಿತು ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜೆಲ್ ಅನ್ನೋ ಥರ ಇದೆ ನಿಜವಾಗ್ಲೂ ಹೇಳ್ತೀನಿ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ತಿಯೇಟರ್ಗೆ ಬಂದು ನೋಡಿ ಜೊತೆ ಹೇಳ್ಬೇಕು ಅಂತಂದ್ರೆ ಈ ತರ ಸಿನಿಮಾ ಥಿಯೇಟರ್ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು ಮ್ಯೂಸಿಕ್ ಫೀಲ್ ಆಗಿರ್ಬೋದು ಮತ್ತೆ ಸಿನಿಮಾ ಕ್ವಾಲಿಟಿ ಕಂಟೆಂಟು ಮತ್ತೆ ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ ನಾವು ಯಾವುದೋ ಓ ಟಿ ಲೋ ಮೊಬೈಲ್ ಅಲ್ಲೋ ಇನ್ನೆಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ ಸೀರಿಯಸ್ಲಿ ಎದೆ ಜಲ್ ಅನ್ನುವಂಥ ಸಿನ್ಮಾ ಶಿವಮ್ ದಯವಿಟ್ಟು ಸಿನ್ಮಾ ನೋಡಿ ಎಲ್ರಿಗೂ ಹಾಲ್ ದೆಸ್ ಟೀಮ್ಗೆ ಜಯ ನಮಗೆ ತುಂಬಾ ಇಷ್ಟ ಆಯಿತು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಆ್ಯಂಡ್ ಸ್ಪೆಷಲ್ಲಾಗಿ ನಾವು ಕ್ರೆಡಿಟ್ ಪರ್ಸ್ನಲಿ ನಾನು ವಿರಾನಿಕ ಕೊಡೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ ಆಗಿರುವಂಥ ಒಂದು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ ಸೊ ಶಿ ಈಸ್ ಅಲ್ ಲಕ್ಕಿ ಒಳ್ಳೆಯ ಪಾತ್ರ ಸಿಕ್ಕಿದೆ ಆ್ಯಕ್ಷನ್ ಅದು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ ಕಷ್ಟ ಅದು ಸಿಕ್ಕಿದೆ ಆ್ಯಂಡ್ ಇಬ್ಬರು ಚೆನ್ನಾಗಿ ಉಳಿದಾರೆ ಸೆಕೆಂಡ್ ಹಾಫಲ್ಲಿ ಇಬ್ಬರಿಗೂ ಮಾತ್ರ ಸಖತ್ತಾಗಿದೆ ಪರ್ಸ್ನಲಿ ನನಗೆ ಇಷ್ಟ ಆಯಿತು ಆ್ಯಂಡ್ ಇಬ್ರಿಗೂ ನಾನು ಆಲ್ ದಿ ಬೆಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ಇನ್ನೂ ಹಾಕಿರುವಂತಹ ದುಡ್ಡು ವಾಪಸ್ ಮಾಡಿ ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ಬರಿಗೂ ವಿಶೇಷ ತಿಳಿಸ್ತೀನಿ ದಿನ ಆದಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ ಆ ಥರ ಎಲ್ಲ ತುಂಬ ಇಮೋಷ್ನಲ್ ಆಗಿತ್ತು ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ ಎಲ್ಲ ಇಷ್ಟ ಆಯಿತು ಮ್ಯೂಸಿಕ್ ಮ್ಯೂಸಿಕ್ ತುಂಬ ಫ್ರೆಶ್ ಅನಿಸ್ತು ಎಲ್ಲ ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನಿಸೋದೇ ಇಲ್ಲ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆ ಟೀಮ್ ಆ್ಯಂಡ್ ನನ್ನ ಫ್ರೆಂಡು ವೀರೇಶ್ ಅವರು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ನಂಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ಐ ವಿಲ್ ಶಾರ್ಲಿ ರೆಕಮೆಂಡ್ ಟು ಮೈ ಫ್ರೆಂಡ್ಸ್ ಎಲ್ಲರೂ ನೋಡಿ ಕನ್ನಡ ಸಿನಿಮಾ ಗಳಿಸಿ ಸಪೋರ್ಟ್ ಮಾಡಿ ಗೋ ವಾಚಿಂಗ್ ನಿಮ್ಮ ಟೈಮ್ ಕೊಟ್ಟು ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಬರ್ತ್ ಇದೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ವಿರಾಣಿಕಾ ಶೆಟ್ಟಿ ಅವರು ಆಮೇಲೆ ನಮ್ಮ ಕೃಷ್ಣ ಸರ್ ಅಲ್ವಿನ್ ಅವರು ಎವ್ರಿ ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಒಳ್ಳೆ ಸಿನಿಮಾ ಓಂ ಶಿವಂ ಎಲ್ಲರೂ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು